ಹರಿ ಓಂ. ಎಲ್ಲರಿಗೂ ನಮಸ್ಕಾರ. ದೇವಿ ಭಾಗವತದ 4ನೇ ಅಧ್ಯಾಯವನ್ನು ಮುಂದುವರಿಸೋಣ. ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ಇಂದಿನ ವಿಷಯದಲ್ಲಿ ರೇವತಿ ನಕ್ಷತ್ರದ ಪತನ, ಪರ್ವತದಿಂದ ರೇವತಿ ಎಂಬ ಕನ್ಯೆಯ ಪ್ರಾದುರ್ಭಾವ. ಸೂತ ಪುರಾಣಿಕರು ಹೇಳುತ್ತಾರೆ, ಈ ಪ್ರಕಾರ ಅದ್ಭುತ ದಿವ್ಯ ಕಥೆಯನ್ನು ಕೇಳಿದರೂ ಅಗಸ್ತ್ಯರ ಇಚ್ಛೆಯು ಶಾಂತವಾಗಲಿಲ್ಲ. ಆದ್ದರಿಂದ ನಮ್ರತೆಯಿಂದ ಅವರು ಪುನಃ ಕಾರ್ತಿಕೇಯನ ಬಳಿ ಕೇಳಿದರು. ಅಗಸ್ತ್ಯರು ಹೇಳುತ್ತಾರೆ, ನೀನು ದೇವಸೇನಾಪತಿಯಾಗಿರುವೆ. ನಾನು ನಿನ್ನ ಮುಖಾರವಿಂದದಿಂದ ಈ ಅಲೌಕಿಕ ಕಥೆಯನ್ನು ಕೇಳಿದೆನು. ಈಗ ಶ್ರೀಮದ್ದೇವಿ ಭಾಗವತದ ಇನ್ನೊಂದು ಮಹಾತ್ಮ್ಯವನ್ನು ಹೇಳುವ ಕೃಪೆ ಮಾಡಿರಿ. ಸ್ಕಂದನು ಹೇಳಿದನು, ಮಿತ್ರಾವರುಣರಿಂದ ಪ್ರಕಟರಾದ ಮುನಿಯೇ, ಈಗ ಈ ಕಥೆಯನ್ನು ಹೇಳುವೆನು ಕೇಳಿರಿ. ಯಾವುದರ ಒಂದು ಅಂಶದಲ್ಲಿ ಭಾಗವತದ ಮಹಿಮೆ ಹೇಳಲಾಗಿದೆಯೋ, ಧರ್ಮದ ವಿಷದ ವರ್ಣನೆ ಇದೆಯೋ ಮತ್ತು ಗಾಯತ್ರಿಯ ಪ್ರಸಂಗವನ್ನು ಪ್ರಾರಂಭಿಸಿ ಅದರ ಮಹತ್ವವನ್ನು ದರ್ಶಿಸಲಾಗಿದೆಯೋ ಅದನ್ನು ಭಾಗವತವೆಂದು ಹೇಳುತ್ತಾರೆ. ಭಗವತಿ ಜಗದಂಬೆಗೆ ಸಂಬಂಧಿಸಿದುದು ಈ ಕಥೆಯು. ಆದ್ದರಿಂದಲೇ ಇದನ್ನು ದೇವಿ ಭಾಗವತ್ ಎಂದು ಹೇಳುವರು. ಬ್ರಹ್ಮ, ವಿಷ್ಣು, ಶಿವ ಮೊದಲಾದ ಎಲ್ಲ ದೇವತೆಗಳು ಆ ಭಗವತಿ ಜಗದಂಬೆಯನ್ನು ಆರಾಧಿಸುತ್ತಾರೆ. ಋತ್ವಾಕ್ ಎಂಬ ಓರ್ವ ಮುನಿಗಳಿದ್ದರು. ಅವರ ಭಕ್ತಿಯು ಬಹಳ ವಿಲಕ್ಷಣವಾಗಿತ್ತು. ಅವರಲ್ಲಿ ಸಮಯಾನುಸಾರ ಪುತ್ರೋತ್ಸವವಾಯಿತು. ರೇವತಿ ನಕ್ಷತ್ರದ 4ನೆಯ ಚರಣವು ಗಂಡಾಂತರವಾಗಿರುತ್ತದೆ. ಅದರಲ್ಲಿ ಆ ಬಾಲಕನ ಜನ್ಮವಾಗಿತ್ತು. ಮುನಿಯು ಆ ಮಗುವಿನ ಜಾತಕರ್ಮಾದಿ ಎಲ್ಲ ಸಂಸ್ಕಾರಗಳನ್ನು ನೆರವೇರಿಸಿದರು. ಚೂಡಾಕರ್ಮ ಉಪನಯನಾದಿಗಳೂ ನಡೆದವು. ಮಹಾತ್ಮ ಋತ್ವಾಕ್ನಲ್ಲಿ ಈ ಪುತ್ರನ ಜನ್ಮವಾದಾಗಿನಿಂದ ಅವರು ರೋಗ ಶೋಕದಿಂದ ಚಿಂತಿತರಾಗಿದ್ದರು. ಕ್ರೋಧ ಮತ್ತು ಲೋಭಗಳು ಅವರನ್ನು ಸದಾ ಅನುಸರಿಸುತ್ತಿದ್ದವು, ಆವರಿಸಿದ್ದವು. ತಾಯಿಯ ಸ್ಥಿತಿಯು ಹೀಗೆಯೇ ಆಗಿತ್ತು. ಆಕೆಗೆ ನಿರಂತರ ಅನೇಕ ರೋಗಗಳು ಪೀಡಿಸುತ್ತಿದ್ದವು. ಅವಳು ಸದಾ ಬೇಸರದಿಂದಿದ್ದು ಚಿಂತೆಯಲ್ಲಿ ಮುಳುಗಿರುತ್ತಿದ್ದಳು. ಆ ಹುಡುಗನೂ ಕೂಡ ದುಷ್ಟನಾದನು. ಆಗ ಮುನಿಯು ಅತ್ಯಂತ ಚಿಂತಿತನಾಗಿ ಯೋಚಿಸತೊಡಗಿದನು. ಈ ನನ್ನ ಪುತ್ರನು ಮಹಾದುಷ್ಟನಾಗಿರಲು ಕಾರಣವಾದರೂ ಏನು ಎಂದು ಚಿಂತಿಸತೊಡಗಿದರು. ಅದೇ ಸಮಯದಲ್ಲಿ ಆ ಹುಡುಗನು ಯಾವುದೋ ಮುನಿಪತ್ನಿಯನ್ನು ಹಠದಿಂದ ಅಪಹರಿಸಿದ್ದನು. ಅವನ ತಂದೆ ತಾಯಿಯರ ಮಾತಿನ ಕಡೆಗೆ ಸ್ವಲ್ಪವೂ ಗಮನ ಕೊಡದಷ್ಟು ಪ್ರಚಂಡ ಮೂರ್ಖನಾಗಿದ್ದನು. ಆಗ ಋತ್ವಾಕ್ ಮುನಿಯು ಅತ್ಯಂತ ದುಃಖಿತನಾಗಿ ಹೇಳತೊಡಗಿದನು, ಮನುಷ್ಯನಿಗೆ ಪುತ್ರನು ಹುಟ್ಟದಿರುವುದೇ ಒಳ್ಳೆಯದು. ಆದರೆ ದುರಾಚಾರಿ ಪುತ್ರನಾಗುವುದು ಯಾವ ಸ್ಥಿತಿಯಲ್ಲೂ ಒಳ್ಳೆಯದಲ್ಲ. ಏಕೆಂದರೆ ದುಷ್ಟಪುತ್ರನು ಪಿತೃಗಳನ್ನು ಸ್ವರ್ಗದಿಂದ ನರಕಕ್ಕೆ ತಳ್ಳಿಬಿಡುವನು. ಅವನು ಜೀವನವಿಡೀ ತಂದೆಗೆ ಕೇವಲ ದುಃಖವನ್ನೇ ಕೊಡುತ್ತಾ ಇರುತ್ತಾನೆ. ಕುಪುತ್ರ ಮತ್ತು ಪಾಪ ಪಾರಾಯಣ ಸಂತಾನದಿಂದ ತಂದೆಯು ಎಂದೂ ಸುಖಿಯಾಗಲಾರನು. ಇಂತಹ ಪುತ್ರನ ಜನ್ಮಕ್ಕೆ ಧಿಕ್ಕಾರವಿರಲಿ. ಆ ಪುತ್ರನಿಂದ ಮಿತ್ರರಿಗೆ ಉಪಕಾರವಾಗುವುದಿರಲಿ, ಶತ್ರುಗಳಿಗೆ ಅಪಕಾರವೂ ಆಗುವುದಿಲ್ಲ. ಜಗತ್ತಿನಲ್ಲಿ ಯಾರ ಮನೆಯಲ್ಲಿ ಪುತ್ರನಿರುವನೋ ಅವರೇ ಸುಪುತ್ರನಿರುವನೋ ಅವರೇ ಭಾಗ್ಯವಂತರು. ಸದಾಚಾರಿ ಪುತ್ರನು ಇತರರಿಗೆ ಉಪಕಾರ ಮಾಡುತ್ತಾ ತಂದೆ ತಾಯಿಯನ್ನು ಸುಖಿಯಾಗಿರಿಸುವನು. ದುರಾಚಾರಿ ಪುತ್ರನಿಂದ ಕುಲವು ನಾಶವಾಗುತ್ತದೆ, ಜಗತ್ತಿನಲ್ಲಿ ಅಪಕೀರ್ತಿಯು ಉಂಟಾಗುತ್ತದೆ, ಇಹ ಪರಗಳಲ್ಲಿ ದುಃಖವನ್ನು ಅನುಭವಿಸಬೇಕಾಗುತ್ತದೆ ಹಾಗೂ ಕೊನೆಗೆ ನರಕ ಯಾತನೆಯನ್ನು ಅನುಭವಿಸಬೇಕಾಗುತ್ತದೆ. ಕುಪುತ್ರನಿಂದ ಕುಲವು ನಷ್ಟವಾಗುತ್ತದೆ. ದುಷ್ಟ ಹೆಂಡತಿಯಿಂದ ಜನ್ಮದ ಸಾರ್ಥಕತೆ ಹಾಳಾಗುತ್ತದೆ. ಉತ್ತಮ ಭೋಜನ ನಡೆಯದಿದ್ದಾಗ ದಿನವು ವ್ಯರ್ಥವಾಗಿ ಹೋಗುತ್ತದೆ ಹಾಗೂ ಕೆಟ್ಟ ಮಿತ್ರನಿಂದ ಸುಖದ ಆಸೆ ನಿಷ್ಫಲವಾಗುತ್ತದೆ. ಸ್ಕಂದನು ಹೇಳುತ್ತಾನೆ, ಈ ಪ್ರಕಾರ ದುಷ್ಟಪುತ್ರನ ನೀಚ ವ್ಯವಹಾರದಿಂದ ದುಃಖಿತರಾಗಿ ಅವರು ಗರ್ಗಾಚಾರ್ಯರ ಬಳಿಗೆ ಹೋಗಿ ಅವರಲ್ಲಿ ಕೇಳತೊಡಗಿದರು. ಋತ್ವಾಕ್ ಮುನಿಗಳು ಕೇಳಿದರು, ಪೂಜ್ಯರೇ, ತಾವು ಜ್ಯೋತಿಷ್ಯಶಾಸ್ತ್ರದ ಆಚಾರ್ಯರಾಗಿರುವಿರಿ. ನನ್ನ ಪುತ್ರನು ದುರಾಚಾರಿಯಾಗಲು ಕಾರಣವೇನು? ಇದನ್ನು ತಮ್ಮಲ್ಲಿ ಕೇಳಲು ಬಯಸುವೆನು, ದಯಮಾಡಿ ತಿಳಿಸಿ. ನಾನು ಗುರುಗಳ ಸೇವೆಯಲ್ಲಿ ತತ್ಪರನಾಗಿದ್ದು ವಿಧಿವತ್ತಾಗಿ ವೇದಾಧ್ಯಯನವನ್ನು ಮಾಡಿರುವೆನು. ಬ್ರಹ್ಮಚರ್ಯವನ್ನು ಪಾಲಿಸಿ ಉಚಿತವಾದ ರೀತಿಯಿಂದ ವಿವಾಹವಾದೆನು. ಪತ್ನಿಯೊಂದಿಗೆ ಇದ್ದು ಸದಾ ನಾನು ಗಾರ್ಹಸ್ಥ್ಯ ಧರ್ಮವನ್ನು ಪಾಲಿಸುತ್ತಿದ್ದೆ. ಸರಿಯಾಗಿ ಪಂಚಮಹಾಯಜ್ಞಗಳನ್ನು ನೆರವೇರಿಸಿದೆ. ವಿಪ್ರವರ್ಯರೇ, ನನಗೆ ನರಕದ ಭಯವು ಸದಾ ಇರುತ್ತಿತ್ತು. ಆದ್ದರಿಂದ ಕಾಮ ಸಂಬಂಧಿ ಸುಖವನ್ನು ಬಯಸದೆ ನಾನು ಕೇವಲ ಪುತ್ರ ಪ್ರಾಪ್ತಿಗಾಗಿಯೇ ಶಾಸ್ತ್ರದ ಆಜ್ಞೆಗನುಸಾರವಾಗಿ ಗರ್ಭದಾನವನ್ನೂ ಮಾಡಿದೆ. ಮುನಿಯೇ, ಹೀಗಿದ್ದರೂ ಕೂಡ ತಂದೆ ಅಥವಾ ತಾಯಿಯರ ಯಾವ ದೋಷದಿಂದ ನನಗೆ ಇಂತಹ ದುರಾಚಾರಿ ಪುತ್ರನು ಹುಟ್ಟಿದನು? ದುಃಖವನ್ನು ಕೊಡುವ ಈ ಪುತ್ರನು ಪರಿಹಾರದಲ್ಲಿ ಅಶಾಂತಿಯನ್ನು ಹರಡುತ್ತಿರುವನು. ಪರಿವಾರದಲ್ಲಿ ಅಶಾಂತಿಯನ್ನು ಹರಡುತ್ತಿರುವನು. ಋತ್ವಾಕ್ ಮುನಿಯ ಈ ಮಾತನ್ನು ಕೇಳಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪಾರಂಗತರಾದ ಮುನಿವರ್ಯ ಗರ್ಗರು ಎಲ್ಲ ಕಾರಣಗಳ ಕುರಿತು ವಿಚಾರ ಮಾಡಿ ತಿಳಿಸಿದರು. ಗರ್ಗಾಚಾರ್ಯರು ಹೇಳಿದರು, ಮುನಿಯೇ, ಪುತ್ರನು ದುಶ್ಚರಿತ್ರನಾಗುವುದರಲ್ಲಿ ತಂದೆಯಾಗಲಿ ತಾಯಿಯಾಗಲಿ ಅಥವಾ ಕುಲವಾಗಲಿ ಯಾರೂ ಕಾರಣವಲ್ಲ. ರೇವತಿಯ ಕೊನೆಯ ಚರಣ ಗಂಡಾಂತರವಾಗಿರುತ್ತದೆ, ಅದೇ ಕಾರಣವಾಗಿದೆ. ಏಕೆಂದರೆ ಮುನಿಯೇ, ಆ ನಿಂದಿತ ಸಮಯವೇ ನಿನ್ನ ಪುತ್ರನು ಹುಟ್ಟುವಾಗ ನಡೆಯುತ್ತಿತ್ತು. ಆದ್ದರಿಂದ ನಿನಗೆ ದುಃಖ ಕೊಡುವ ಸ್ವಭಾವ ಇವನದಾಯಿತು. ಬೇರೆ ಯಾವ ಕಾರಣವೂ ಇಲ್ಲ. ಬ್ರಹ್ಮನ್, ನೀನು ಆ ದುಃಖವನ್ನು ದೂರಗೊಳಿಸಲು ಜಗಜ್ಜನನಿ ಭಗವತಿ ದುರ್ಗೆಯನ್ನು ಆರಾಧಿಸು. ಸುಪೂಜಿತಳಾದ ಆಕೆಯು ಸಮಸ್ತ ವಿಘ್ನಗಳನ್ನು ಶಾಂತಗೊಳಿಸುವಳು. ಗರ್ಗರ ಮಾತನ್ನು ಕೇಳಿ ಋತ್ವಾಕ್ ಮುನಿಯು ಕ್ರೋಧದಿಂದ ಮೂರ್ಛಿತರಾದರು. ಅವರು ರೇವತಿಗೆ ಆಕಾಶದಿಂದ ಬಿದ್ದು ಹೋಗು ಎಂದು ಶಾಪ ಕೊಟ್ಟರು. ಆಗ ನಕ್ಷತ್ರ ಮಂಡಳವು ಹೊಳೆಯುತ್ತಿತ್ತು. ಎಲ್ಲರೂ ಅದನ್ನು ನೋಡುತ್ತಾ ಇದ್ದರು. ಅಷ್ಟರಲ್ಲಿ ಮುನಿಯ ಶಾಪದಿಂದ ರೇವತಿ ನಕ್ಷತ್ರವು ಆಕಾಶದಿಂದ ಕಳಚಿ ಕುಮುದಗಿರಿಯ ಮೇಲೆ ಬಿತ್ತು. ರೇವತಿ ಬಿದ್ದದ್ದರಿಂದ ಆ ಪರ್ವತವು ರೈವತಕ ಎಂದು ಪ್ರಸಿದ್ಧವಾಯಿತು. ಅಂದಿನಿಂದ ಆ ಪರ್ವತದ ಶೋಭೆಯು ಇಮ್ಮಡಿಸಿತು. ಹೀಗೆ ರೇವತಿಗೆ ಶಾಪವನ್ನು ಕೊಟ್ಟು ಬಳಿಕ ಮುನಿವರ್ಯ ಋತ್ವಾಕ್ ಗರ್ಗರು ಹೇಳಿದಂತೆ ಭಗವತಿ ಜಗದಂಬೆಯ ಆರಾಧನೆ ಮಾಡಿ ಸುಖ ಸೌಭಾಗ್ಯಗಳಿಂದ ಸಂಪನ್ನರಾದರು. ಸ್ಕಂದನು ಹೇಳುತ್ತಾನೆ, ಪರ್ವತದಲ್ಲಿ ಬಿದ್ದ ರೇವತಿ ನಕ್ಷತ್ರದ ತೇಜದಿಂದ ಒಂದು ಕನ್ಯೆಯು ಉತ್ಪನ್ನಳಾದಳು. ಜಗತ್ತಿನ ಅನುಪಮ ಸುಂದರಿಯಾಗಿ ಆಕೆಯು ಮತ್ತೊಬ್ಬ ಲಕ್ಷ್ಮಿಯಂತೆ ಶೋಭಿಸತೊಡಗಿದಳು. ರೇವತಿಯ ತೇಜದಿಂದ ಪ್ರಕಟಳಾದ ಆ ಕನ್ಯೆಯ ಮೇಲೆ ಪ್ರಮುಚ ಋಷಿಯ ದೃಷ್ಟಿ ಬಿತ್ತು. ಆಕೆಯನ್ನು ನೋಡಿ ಅವರು ಪ್ರಸನ್ನರಾಗಿ ಆಕೆಯ ಹೆಸರು ರೇವತಿ ಎಂದಿಟ್ಟರು. ಮಹರ್ಷಿ ಪ್ರಮುಚರ ಆಶ್ರಮವು ಕುಮುದಗಿರಿಯಲ್ಲೇ ಇತ್ತು. ಆ ಕನ್ಯೆಯನ್ನು ಅವರು ತಮ್ಮ ಆಶ್ರಮಕ್ಕೆ ಕೊಂಡು ಹೋಗಿ ಧರ್ಮದಿಂದ ಪುತ್ರಿಯಂತೆ ಆಕೆಯ ಪಾಲನೆ ಪೋಷಣೆಯ ವ್ಯವಸ್ಥೆ ಮಾಡಿದರು. ಸ್ವಲ್ಪ ಸಮಯದ ಬಳಿಕ ಆ ಸುಂದರ ಕನ್ಯೆಯು ಯುವತಿಯಾದಾಗ ಆಕೆಯನ್ನು ನೋಡಿ ಇವಳಿಗೆ ಯೋಗ್ಯವರನು ಯಾರಿರಬಹುದು ಎಂದು ಹೀಗೆ ಮುನಿಯು ಯೋಚಿಸತೊಡಗಿದರು. ಬಹಳ ಹುಡುಕಿದರೂ ಆ ಕನ್ಯೆಗೆ ಅನುರೂಪನಾದ ವರನನ್ನು ಹುಡುಕುವುದರಲ್ಲಿ ಸಫಲತೆ ಕಂಡುಬರಲಿಲ್ಲ. ಆಗ ಅವರು ಅಗ್ನಿಶಾಲೆಗೆ ಹೋಗಿ ಅಗ್ನಿದೇವನ ಉಪಾಸನೆಯಲ್ಲಿ ತೊಡಗಿದರು. ಅಗ್ನಿದೇವನು ಪ್ರಸನ್ನನಾಗಿ ಕನ್ಯೆಯ ವರನ ವಿಷಯದಲ್ಲಿ ಮುನಿಯಲ್ಲಿ ಹೇಳಿದನು. ಮುನಿಯೇ, ಸದಾ ಧರ್ಮದಲ್ಲಿ ತತ್ಪರನಾಗಿರುವ ಪರಾಕ್ರಮಿ ಶೂರವೀರ ಪ್ರಿಯಭಾಷಿ, ಯುದ್ಧದಲ್ಲಿ ಎಂದೂ ಹಿಂದೆ ಸರಿಯದೇ ಇರುವ ರಾಜ ದುರ್ದಮನು ಇವಳ ಪತಿಯಾಗುವನು. ಅಗ್ನಿಯ ಈ ಮಾತನ್ನು ಕೇಳಿ ಮುನಿಯ ಮನಸ್ಸಿನಲ್ಲಿ ಪ್ರಸನ್ನತೆ ಆವರಿಸಿತು. ಅದೇ ಸಮಯದಲ್ಲಿ ಸಂಯೋಗವಶ ದುರ್ದಮ ರಾಜನು ಬೇಟೆಯ ನೆಪದಿಂದ ಪ್ರಮುಚ ಮುನಿ ಋಷಿಯ ಆಶ್ರಮಕ್ಕೆ ಬಂದನು. ಅವನು ಬಹಳ ಬುದ್ಧಿವಂತನೂ ಶಕ್ತಿಶಾಲಿಯೂ ಆಗಿದ್ದನು. ಅವನ ತಂದೆಯ ಹೆಸರು ವಿಕ್ರಮಶೀಲ ಮತ್ತು ತಾಯಿಯ ಹೆಸರು ಕಾಲಿಂದಿಯಾಗಿತ್ತು. ಪ್ರಿಯವ್ರತನ ವಂಶದಲ್ಲಿ ಅವನು ಹುಟ್ಟಿದ್ದನು. ರಾಜನು ಆಶ್ರಮದ ಒಳಗೆ ಹೋದಾಗ ಅವನಿಗೆ ಮುನಿಗಳು ಕಂಡು ಬಂದಿಲ್ಲ. ಆದ್ದರಿಂದ ಅವನು ಆ ಕನ್ಯೆ ರೇವತಿಯನ್ನು ಕರೆದು ಪ್ರಿಯೇ ಎಂದು ಸಂಬೋಧಿಸಿ ಹೇಳತೊಡಗಿದನು.
ದುರ್ದಮರಾಜನು ಕೇಳಿದನು, ಪ್ರಿಯೇ, ಮಹಾನುಭಾವರಾದ ಮಹರ್ಷಿಗಳು ಆಶ್ರಮದಿಂದ ಯಾವ ಕಡೆಗೆ ತೆರಳಿದರು? ಕಲ್ಯಾಣಿ, ನಿಜ ಹೇಳು, ನಾನು ಅವರ ಚರಣಗಳ ದರ್ಶನ ಮಾಡಲು ಬಯಸುವೆನು. ಕನ್ಯೆಯು ಹೇಳಿದಳು, ಮಹಾರಾಜರೇ, ಮುನಿವರರು ಈಗ ತಾನೇ ಹೊರಟು ಅಗ್ನಿಶಾಲೆಗೆ ಹೋಗಿರುವರು. ಕನ್ಯೆಯ ಮಾತನ್ನು ಕೇಳಿ ದುರ್ದಮ ರಾಜನು ಅಗ್ನಿಶಾಲೆಯ ದ್ವಾರಕ್ಕೆ ಬಂದನು. ಅವನು ರಾಜೋಚಿತ ಉಡುಪಿನಲ್ಲಿದ್ದನು. ನಮ್ರತೆಯಿಂದ ಅವನ ಶಿರವು ಬಾಗಿತ್ತು. ಅವನ ಮೇಲೆ ಋಷಿಯ ದೃಷ್ಟಿ ಬಿತ್ತು. ಆಗ ರಾಜನು ಮುನಿಗೆ ಪ್ರಣಾಮ ಮಾಡಿದನು. ಮುನಿಯು ತನ್ನ ಶಿಷ್ಯರಿಗೆ ಹೇಳಿದನು, ಗೌತಮನೇ, ಅರ್ಘ್ಯವನ್ನು ಸಿದ್ಧಗೊಳಿಸು. ಈ ರಾಜನು ಅರ್ಘ್ಯವನ್ನು ಪಡೆಯಲು ಯೋಗ್ಯನಾಗಿದ್ದಾನೆ. ಏಕೆಂದರೆ ಬಹಳ ದಿನಗಳ ಬಳಿಕ ಇವನ ಆಗಮನವಾಗಿದೆ. ಮುಖ್ಯವಾಗಿ ಇವನು ನಮ್ಮ ಅಳಿಯನಾಗುವನು.